ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಮೇನಕಾ ಅಂತ ಹೇಳಿ. ನಾನು ಇವತ್ತು ಈ ಒಂದು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, ಗುಂಡ್ಲುಪೇಟೆ ತಾಲೂಕಿನ ಗರಗನಹಳ್ಳಿ ಗ್ರಾಮದ ಒಂದು ಮಾದರಿ ರೈತರಾದಂತಹ ಶಿವಣ್ಣ ಸರ್ಗೆ ನಮ್ಮ ಸಮೃದ್ಧ ಅಗ್ರೋ ಪ್ರಾಡಕ್ಟ್ಗಳನ್ನು ಕೊಟ್ಟಿದ್ವಿ. ಅವರು ಇವತ್ತು ತುಂಬ ಚೆನ್ನಾಗಿ ಒಂದು ಇಳುವರಿಯನ್ನು ತೆಗೆದಿದ್ದಾರೆ ನೋಡಿ, ಅರಿಶಿಣವನ್ನು ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ಈ ಒಂದು ಇಳುವರಿ ತೆಗೆಯೋದಕ್ಕೆ ಅವರು ಯಾವ ಥರ ಒಂದು ಈ ಪ್ರಾಡಕ್ಟ್ಗಳನ್ನು, ಅಂದರೆ ನಮ್ಮ ಉತ್ಪನ್ನಗಳನ್ನು ಬಳಸಿದ್ದಾರೆ, ಹೇಗೆ ಇಳುವರಿ ಬಂದಿದೆ ಅನ್ನೋದನ್ನು ಅವರನ್ನ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನೀವೀಗ ನಮ್ಮ ರೈಸರ್ ಇಂಡಿಯಾ ಕಂಪನಿಯ ಸಮೃದ್ಧ ಅಗ್ರೋ ಪ್ರಾಡಕ್ಟ್ಗಳನ್ನು ಉಪಯೋಗಿಸಿದ್ರಿ, ನಿಮಗೆ ಏನು ಅನಿಸಿದೆ ಇದ್ರ ಬಗ್ಗೆ?
ಅದೇ ಫಸ್ಟು ಬೆಡ್ ಅಪ್ಲಿಕೇಶನ್ಗೆ ಭೂ ಪ್ರಾಡಕ್ಟು ಮತ್ತು growadbuth ಎರಡು ಕೊಟ್ಟಿದ್ದು.
Okay sir.
ಮತ್ತು ಸ್ಪ್ರೇ ಎಲ್ಲ ಸೂಪರ್ ಕ್ಯಾಪ್ಚರ್ ಎಲ್ಲ ಕೊಟ್ಟು ಚೆನ್ನಾಗಿ ಬಂದಿದೆ ಒಟ್ಟು ಸೂಪರಾಗಿ.
ಹಾಂ, ಎಷ್ಟು ಹಾಕಿದ್ರಿ ಸರ್ ನೀವು? ಒಂದು ಎಷ್ಟು ಕ್ವಿಂಟಾಲ್ ಹಾಕಿದ್ರಿ?
ನಾವು ಒಂದು ಐದು ಕ್ವಿಂಟಲ್ ಹಾಕಿದ್ವಿ ಮುಕ್ಕಾಲು ಎಕರೆ.
ಮುಕ್ಕಾಲು ಎಕರೆಗೆ ಐದು ಕ್ವಿಂಟಾಲ್ ಹಾಕಿದ್ರಿ. ಈಗ ಎಷ್ಟು ಬರಬಹುದು ನಿಮಗೆ ಒಂದು ಇಳುವರಿ?
ಬರ್ಬೋದು ಒಂದು ನೂರು ನೂರೈವತ್ತು ಕ್ವಿಂಟಲ್ ಹಸಿ ಅರಿಶಿನ ಬರ್ಬೋದು.
ನೂರ ಐವತ್ತು ಕ್ವಿಂಟಾಲ್ ಹಸಿ ಅರಿಶಿನ ಬರುತ್ತೆ. ಅಂದರೆ ಇದು ನೋಡ್ತಿದ್ರೆ ನಿಮ್ಗೆ ಏನು ಅನಿಸುತ್ತೆ?
ಚೆನ್ನಾಗಿದೆ ಸರ್ ಇದು ಬಿಡ ಬಿಡ.
ಅಂದರೆ ಕಳೆದ ಸಲಿಗೂ ಇದಕ್ಕೂ ಏನು ವ್ಯತ್ಯಾಸ ಇದೆ?
ಕಳೆದ ಸಲ ಸ್ವಲ್ಪ ಇಳುವರಿ ಕಡಿಮೆ ಬಂದಿತ್ತು, ಈ ಸರಿ ಚೆನ್ನಾಗಿ ಬಂದಿದೆ ಒಟ್ಟು.
ಇಳುವರಿ ಕಡಿಮೆ ಇತ್ತಾ? ಅಂದರೆ ಒಂದು ಅರಿಶಿಣದ ಗಿಡವನ್ನ ತೆಗೆದಾಗ ಎಷ್ಟು ಕೆ ಜಿ ಬರಬಹುದು ಅಂದಾಜು?
ಒಂದೂವರೆ ಕೆ ಜಿ ಬರ್ಬೋದು, ಒಂದೂವರೆ ಕೆ ಜಿ ಬರುತ್ತೆ, ಒಂದೂವರೆ ಕೆ ಜಿ ಬರುತ್ತೆ.
ಒಂದೂವರೆ ಕೆ ಜಿ ಬರಬಹುದು.
ಎಲ್ಲ ಚಿಕ್ಕ ಈ ಸೈಜ್ ಇತ್ತು,
ಅಂದರೆ ಇವತ್ತು ಈ ಸೈಜ್ ಇದೆಯಾ? ಅಂದರೆ ಅರಿಶಿನ ನೋಡಿ ತುಂಬ ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ, ಸೂಪರಾಗಿದೆ ಈ ಸರಿ.
ಅಂದರೆ ನೀವು
ಒಳ್ಳೆ ಒಳ್ಳೆ ದಪ್ಪ ಸೈಜ್ ಆಗಿದೆ
ದೊಡ್ಡ ಸೈಜ್ ಬಂದಿದೆ ಅಂದರೆ ಅವ್ರು ಹೇಳ್ತಾ ಇದ್ದಾರೆ ಗಾತ್ರ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಒಂದು ಅರಿಶಿಣವನ್ನ ಹಿಡ್ಕೊಂಡಾಗ ಎಷ್ಟು ಚೆನ್ನಾಗಿ ನೋಡಿ ಯಾವ ಥರ ಬಂದಿದೆ. ಈ ಒಂದು ಅರಿಶಿನ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಈ ಒಂದು ಇಳುವರಿಯಿಂದ ನಿಮಗೆ ರೈತರಿಗೆ ಏನೆಲ್ಲ ನಾವು ಒಂದು ಸಂದೇಶವನ್ನ ಕೊಡಬಹುದು ಸರ್?
ಮಾಡ್ಬೋದು. samrudhagro ನಮ್ಮ ರೈಸರ್ ಇಂಡಿಯಾ ಕಂಪ್ನಿದು ಎಲ್ಲ ಬಳಸ್ಬೋದು ರೈತರು, ಮುಂದೆ ಚೆನ್ನಾಗಿ ಇದನ್ನ ಪಡ್ಕೋಬೇಕು ಅನ್ನೋ ಆಸೆ ಇದೆ.
ಅಂದರೆ ಈ ಒಂದು ಉತ್ಪನ್ನಗಳನ್ನ ಬಳಸೋದ್ರಿಂದ ರೈತರು ಒಂದು ಒಳ್ಳೆ ಇಳುವರಿಯನ್ನ ತೆಗಿಬಹುದು. ಹಾಗೇನೆ ನಮ್ಮ ಒಂದು ದೇಶಕ್ಕೆ ಏನ್ ಕೊಡ್ಬೋದು ಸರ್? ಒಂದು ಸಮೃದ್ಧವಾದ ಮಣ್ಣಿನ ಫಲವತ್ತತೆಯನ್ನ ಕಾಪಾಡಬಹುದು ಅಂತ ಹೇಳಿ ಅವರ ಒಂದು ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ರೈಸರ್ ಇಂಡಿಯಾ ಕಂಪನಿಯ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾನೆ. Thank you sir.